ಸನಾತನುದ್ಭೂತಾನ್ ಪಂಚಾಕ್ಷರ ಮನುಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯನ್ ಜಗದ್ಗುರುನ್. ಕಾಳಪ್ಪನಹಳ್ಳಿ ಗ್ರಾಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಒಂದು ಗ್ರಾಮ ಇದು. ಹೊಸಕೋಟೆ ತಾಲೂಕಿನ ಈ ಒಂದು ಗ್ರಾಮದಲ್ಲಿ ಭದ್ರಕಾಳಿ ಮತ್ತು ಪ್ರತ್ಯಂಗಿರ ಶಕ್ತಿಪೀಠ ಅಂತೇಳಿ ಸ್ಥಾಪನೆಗೊಂಡು ಇಂದಿಗೆ ಹನ್ನೊಂದು ವರ್ಷಗಳಾಯಿತು. ಅದಕ್ಕೂ ಮೊದಲು ಪೂರ್ವದಲ್ಲಿ ನಾಗರಾಜ ಶಾಸ್ತ್ರಿಗಳು ಶಾಸ್ತ್ರವನ್ನು ಹೇಳ್ಕೊಂಡು ಬರ್ತಾ ಇದ್ದಂಥದ್ದು. ಅವರು ಒಂದು ಬಾರಿ ಯಾವುದೋ ಒಂದು ಪೂಜೆಯನ್ನು ಮಾಡಿಸ್ಲಿಕ್ಕೆ ನದಿ ದಡದಲ್ಲಿ ಹೋದಾಗ ಆ ಒಂದು ಶಕ್ತಿ ದೇವತೆ ಪೀಠ ಅವರಿಗೆ ಸಿಕ್ಕಿದೆ. ಅಲ್ಲಿಂದ ಪ್ರಾರಂಭಗೊಂಡಂಥ ಈ ಒಂದು ಶಕ್ತಿಪೀಠದಲ್ಲಿ ಭದ್ರಗಿರಿ ಭದ್ರಕಾಳಿ ತಾಯಿ ಸಮೇತ ಈ ಒಂದು ಸ್ಥಾಪನೆಗೊಂಡು ಅಲ್ಲಿಂದ ಶುರುವಾದಂಥದ್ದು ಇವತ್ತು ಬಹಳ ಬೃಹದಾಕಾರವಾಗಿ ಈ ದೇವಾಲಯ ನಡ್ಕೊಂಡು ಬರ್ತಾ ಇದೆ. ಇದು ಹನ್ನೊಂದನೇ ವರ್ಷದ ಜಾತ್ರಾ ಮಹೋತ್ಸವ. ಇವತ್ತು ಆಧುನಿಕ ಕಾಲದಲ್ಲಿ ವಿಜ್ಞಾನ ಎಷ್ಟೇ ಬೆಳೆದರೂ ಸಹ, ತಂತ್ರಗಾರಿಕೆ ಎಷ್ಟೇ ಇದ್ದರೂ ಸಹ, ದೇವರನ್ನ ಮೊರೆ ಹೊಕ್ಕುವಂಥ ಜನರು ಇವತ್ತಿಗೂ ಈ ಭಾರತೀಯ ಸಂಸ್ಕೃತಿಯಲ್ಲಿ ಈ ದೇಶದಲ್ಲಿ ನಾವು ಕಾಣ್ತಾ ಇದ್ದೇವೆ. ಇವತ್ತು ನೀವು ನಾನು ಬೆಳಗಿನಿಂದಲೂ ಇಲ್ಲಿ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದೇನೆ. ಎಷ್ಟೊಂದು ಜನ ತನ್ನದೇ ಆದಂಥ ಹರಕೆಗಳನ್ನು ಹೊತ್ತು ಆ ದೇವರ ಮೊರೆ ಹೋಗ್ತಾ ಇರುವಂಥದ್ದನ್ನು ನೀವು ನಾವೆಲ್ಲರೂ ಇಲ್ಲಿ ಕಾಣ್ತಾ ಇದ್ದೀವಿ. ನಿಜಕ್ಕೂ ಆ ದೈವಶಕ್ತಿ ನೋಡಿ, ಇವತ್ತು ಒಬ್ಬ ಆಸ್ಪತ್ರೆಯಲ್ಲಿ ತುರ್ತು ಚಿಕಿತ್ಸೆ ಪಡ್ಕೊಳ್ತಾ ಇರುವಂಥ ವ್ಯಕ್ತಿ ಕೊನೆಯಲ್ಲಿ ಅವರು ಡಾಕ್ಟ್ರು ಒಂದು ಮಾತನ್ನು ಹೇಳ್ತಾರೆ ಅವರಿಗೆ, ಇದರ ಮೇಲೆ ಎಲ್ಲ ಪ್ರಯತ್ನಗಳು ಮುಗಿದಿದೆ, ಇನ್ನೇನಿದ್ರೂ ಆ ಒಂದು ದೇವರ ಪ್ರಯತ್ನ ನಿಮ್ಮ ಮೇಲೆ ಆಗಬೇಕು, ಆ ದೇವರ ಕೃಪೆ ಆದರೆ ಎಲ್ಲವೂ ಸರಿ ಹೋಗ್ತದೆ ಅಂತೇಳಿ.
ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೇ ನಮಃ. ಶ್ರೀ ಕ್ಷೇತ್ರ ಭದ್ರಕಾಳಿ ಮುಕ್ಕಂಡೇಶ್ವರನ ಶ್ರೀವಂತ ಪುಣ್ಯಕ್ಷೇತ್ರ ಕಾಳಪ್ಪನಹಳ್ಳಿಯ ಗ್ರಾಮದಲ್ಲಿ ನೆಲೆಗೊಂಡು ಭಕ್ತರ ಕಷ್ಟಗಳು ನಿವಾರಣೆ ಮಾಡಿ ಅವರ ಕೇಳಿದ ವರಗಳನ್ನು ಕೊಡುತ್ತಾ ಅವರ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರವನ್ನು ನೀಡಿ ಈ ಕ್ಷೇತ್ರಕ್ಕೆ ಗ್ರಾಮದೇವತೆಯಾಗಿ ಮತ್ತೆ ನಾನಾ ಕಡೆಯಿಂದ ಬಂದಂತ ಭಕ್ತರ ಅವರ ಕಣ್ಣೀರನ್ನು ಒರೆಸಿ ಅವರ ಕೇಳಿದ ಪ್ರಸಾದವನ್ನು ಕೊಡುವಂತದ್ದು ಈ ಕ್ಷೇತ್ರದಲ್ಲಿ ಭದ್ರಕಾಳಿ ಮತ್ತು ಮುಕ್ಕಂಡೇಶ್ವರ ಸಮೇತವಾಗಿ ನೆಲೆಸಿರುವಂತದ್ದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ವರ್ಷ ವರ್ಷನು ಅಮ್ಮನವರು ಪ್ರತಿಷ್ಠಾಪನೆ ಆದ ಕಾಲದಿಂದ ಇಂದಿನವರೆಗೂ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ವಿಶೇಷವಾಗಿ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷ.
ಹಾಗಾಗಿ ಇದು ವರ್ಷ ಹನ್ನೊಂದನೇ ವರ್ಷ ಜಾತ್ರಾ ಮಹೋತ್ಸವ. ಹನ್ನೊಂದನೇ ವರ್ಷ ಜಾತ್ರಾ ಮಹೋತ್ಸವ ನಿನ್ನೆಯಿಂದ ಪ್ರಾರಂಭ ಆಯಿತು, ಇಂದು ಆ ಸಂಜೆ ಕೊನೆಗೊಂಡಿದೆ. ಆ ಜಾತ್ರೆಯ ವಿಶೇಷತೆ ಏನಂತಂದ್ರೆ, ಎಲ್ಲ ಭಕ್ತರನ್ನು ಕರೆದು ವಿಶೇಷವಾಗಿ ಅಮ್ಮನವರಿಗೆ ಅಲಂಕಾರವನ್ನ ಮಾಡಿ, ದೇವಾಲಯನ್ನ ಅಲಂಕರಿಸಿ, ಎಲ್ಲ ದೇವತೆಗಳನ್ನ ಆವಾಹನೆ ಮಾಡಿ, ಹೋಮ ಹವಗಳನ್ನ ಮಾಡಿ ಪೂಜೆ ಮಾಡುವಂಥದ್ದು ವಿಶೇಷ. ವರ್ಷ ಪೂರ್ತಿ ಅಮ್ಮನವರು ಏನು ಅಂದ್ರೆ ವಿಶೇಷ ಬರಂತ ಭಕ್ತರ ಕಷ್ಟಗಳನ್ನ ಕೇಳಿ ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂತದ್ದಾದ್ರೆ, ಈ ಜಾತ್ರೆಯಲ್ಲಿ ತಾಯಿ ವಿಶೇಷವಾದ ಅಲಂಕಾರವನ್ನ ಮಾಡಿ ಗರ್ಭದ ಗುಡಿಯಲ್ಲಿ ತ್ರಿಪುರ ಸುಂದರ ಸ್ವರೂಪವಾಗಿ ಕೂತಿರುವಂತದ್ದು ತಾಯಿ ಮಹಾಭದ್ರಕಾಳಿ ಸಮೇತವಾಗಿ. ಹಾಗಾಗಿ ಬಂದಂತ ಭಕ್ತರಿಗೆ ಆಶೀರ್ವಾದವನ್ನು ಮಾಡಿ ಅವರು ಕೇಳಿದ ಪ್ರಸಾದವನ್ನು ಕೊಟ್ಟು ಅವರಿಗೆ ಅರಿಸಿ ಕೊಡುವಂತ ಕೆಲಸ ಮಾಡುವಂತದ್ದು ಅಮ್ಮನವರ ಒಂದು ಅನುಗ್ರಹ. ಹಾಗಾಗಿ ಇವತ್ತು ವಿಶೇಷವಾಗಿ ಸುಮಾರು ಒಂದು ಆರು ಸಾವಿರ ಜನಕ್ಕೆ ಅಮ್ಮನವರ ದರ್ಶನ ಆಗಿದೆ ಮತ್ತು ವಿಶೇಷವಾಗಿ ಪ್ರಸಾದ ವ್ಯವಸ್ಥೆ ಇದೆ. ನಿನ್ನೆ ಪ್ರಾರಂಭ ಆಗಿರುವಂತದ್ದು ಇದು ಸಂಜೆವರೆಗೂ ಸಹ ಪ್ರಸಾದದ ವ್ಯವಸ್ಥೆ ಇರ್ತದೆ. ಬರುವಂತ ಭಕ್ತರಿಗೆ ಹಸುವನ್ನ ನಿಗಲಾಡಿಸಿ ಅವರ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಜಗತ್ತಿಗೆ ತಾಯಿಯಾಗಿ ಎಲ್ಲರಿಗೂ ಕಾಪಾಡುವಂತ ಆ ಭದ್ರಕಾಳಿ ಅಂತಂದ್ರೆ ಬಹಳಷ್ಟು ವಿಶೇಷ. ಹಾಗಾಗಿ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಮಹಾಮಂಗಳಾರತಿ ಆಯಿತು. ಅದಾದ ನಂತರ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಭದ್ರಕಾಳಿ ಪ್ರಧಾನ ಹೋಮ ಆಯಿತು. ಪ್ರಧಾನ ಹೋಮ ಆದ ನಂತರ ಇಲ್ಲ ಆ ವೈಭವ ನೋಡ್ಬೇಕಾದ್ರೆ. ಹಾಗಾಗಿ ಈ ಬಾ ಜಾತ್ರೆಗೆ ಬಂದಂತ ಎಲ್ಲ ಭಕ್ತರಿಗೂ ಅಮ್ಮನ ಆಶೀರ್ವಾದ, ಆರೋಗ್ಯ ಭಾಗ್ಯಗಳನ್ನು ಕೊಟ್ಟು ಎಲ್ಲರನ್ನು ಕಾಪಾಡ್ಲಿ, ಜಗತ್ತಿಗೆ ಆ ತಾಯಿ ಅನುಗ್ರಹ ನೀಡ್ಲಿ, ಸಂಕಷ್ಟಗಳ ಅತಿವೇಗದಲ್ಲಿ ಪರಿಹಾರ ಮಾಡ್ಲಿ, ಈ ಜಗತ್ತಿಗೆ ಆ ತಾಯಿ ಅನುಗ್ರಹದಿಂದ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿ ನಾನು ನನ್ನದು ಎನ್ನ ಅಹಂಕಾರವನ್ನು ತೊಳೆದು ಒಳ್ಳೆ ಬುದ್ಧಿಯನ್ನು ಕೊಡ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಶುಕ್ರವಾರ, ಮಂಗಳವಾರ, ಭಾನುವಾರ ವಿಶೇಷ ದಿನಗಳಿರ್ತದೆ. ಮತ್ತೆ ಪೌರ್ಣಮಿ ಮತ್ತೆ ಅಮಾವಾಸ್ಯೆಗಳು ವಿಶೇಷ ದಿನಗಳಿರ್ತದೆ. ಇಲ್ಲಿ ವಾರದಲ್ಲಿ ಮೂರು ಟೈಮ್ ಅಮ್ಮನವರ ದರ್ಶನ, ಅರ್ಕೆ ಕಣ್ಣು ಕಟ್ಟಿ ದೀಪ ಹಚ್ಚುವಂಥದ್ದು, ಕುಂಬಳಕಾಯಿ ದೀಪ ಹಚ್ಚುವಂಥದ್ದು ಇರ್ತದೆ. ವಾರದಲ್ಲಿ ಮೂರು ವಾರ ಮಂಗಳವಾರ, ಶುಕ್ರವಾರ, ಭಾನುವಾರ ವಿಶೇಷವಾದ ಪೂಜೆ ಇರ್ತದೆ. ಮತ್ತೆ ಆ ಹುಣ್ಣಿಮೆ ಮತ್ತೆ ಅಮಾವಾಸ್ಯೆಯಲ್ಲಿ ವಿಶೇಷವಾದ ಪೂಜೆ ಇರ್ತದೆ. ಮತ್ತೆ ತಿಂಗಳಲ್ಲಿ ಮೂರನೇ ಶುಕ್ರವಾರ ರಾಹುಕಾಲದಲ್ಲಿ ಮಹಾರುದ್ರಾಭಿಷೇಕ ಇರುವಂತದ್ದು ಈ ಕ್ಷೇತ್ರದಲ್ಲಿ ಬಲ ಬಹಳಷ್ಟು ವಿಶೇಷ. ಆ ಶುಕ್ರವಾರ ರಾಹುಕಾಲದಲ್ಲಿ ಯಾಕಪ್ಪ ವಿಶೇಷವಾಗಿ ಅಭಿಷೇಕ ಮಾಡ್ಬೇಕಂತಂದ್ರೆ, ಈಗ ತುಂಬಾ ವರ್ಷ ದಿನಗಳಿಂದ ಬರ್ತದೆ, ಅವರ ಕಷ್ಟಗಳು ನಿವಾರಣೆ ಆಗಲ್ಲ, ಅವ್ರಿಗೇನೋ ಸಮಸ್ಯೆ ಇರ್ತದೆ. ಹಾಗಾಗಿ ಆ ಭಕ್ತರಿಗೋಸ್ಕರವಾಗಿ ರಾಹುಕಾಲದಲ್ಲಿ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ ಶುಕ್ರವಾರ ರಾಹುಕಾಲದಲ್ಲಿ ಅಮ್ಮನವರಿಗೆ ರುದ್ರಾಭಿಷೇಕವನ್ನು ಮಾಡಿ ಸಂಕಲ್ಪ ಮಹಾಸಂಕಲ್ಪವನ್ನು ಮಾಡದೆ ಯಾರು ನಿನ್ನ ಬೇಡಿ ಬರ್ತಾರೋ ಅವರಿಗೆ ಇಷ್ಟಾರ್ಥಗಳನ್ನು ಕೊಟ್ಟು ಅವರ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹಾರ ನೀಡುತ್ತಾಯಿ ಅಂತೇಳಿ ಮಹಾಸಂಕಲ್ಪವನ್ನು ಮಾಡಿ ರಾಹುಕಾಲ.
ಕಾಳಪ್ಪನ ಹೊಸಕೋಟೆ ತಾಲೂಕು ತಾವರೆಕೆರೆ ಗ್ರಾಮ ಪಂಚಾಯತಿಯ ಕಾಳಪ್ಪನಹಳ್ಳಿಯಲ್ಲಿ ಭದ್ರಕಾಳಮ್ಮನ ಹನ್ನೊಂದನೇ ವರ್ಷದ ಶ- ಶ- ಜಾತ್ರಾ ಮಹೋತ್ಸವ ನಡೀತಾ ಇದೆ. ಇಲ್ಲಿ ಮೊದಲು ಚಿಕ್ಕದಾಗಿ ಒಂದು ಗುಡಿಯನ್ನ ಕಟ್ಟಿ ನಾಗರಾಜ ಶಾಸ್ತ್ರಿಗಳು ಹಾಗೂ ಬಸವರಾಜಪ್ಪ ಆರಾಧ್ಯರು ಬಸವಣ್ಣ ದೇವಸ್ಥಾನ ಪೂಜಾರರಾಗಿದ್ರು. ಈಗ ಹನ್ನೊಂದನೇ ವರ್ಷಕ್ಕೆ ರಾಜ್ಯಾದ್ಯಂತ ಹೊರಗಡೆ ರಾಜ್ಯದವರೆಗೂ ಕೂಡ ಇವತ್ತು ಇಲ್ಲಿ ವಿಶೇಷವಾಗಿ ಒಳ್ಳೆಯ ಪೂಜೆ ನಡೀತಾ ಇದೆ. ಇಲ್ಲಿಗೆ ಬಂದಂತ ಭಕ್ತಾದಿಗಳಿಗೆಲ್ರಿಗೂ ಒಳ್ಳೇದಾಗ್ತಾ ಇದೆ. ಅವರ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗ್ತಾ ಇದೆ. ಇಲ್ಲಿ ಆ ತಾಯಿಯ ಭಕ್ತಿ ಕೃ- ಕೃಪೆಯಿಂದ ಎಲ್ಲರ ಆರೋಗ್ಯ, ಅವರ ಕಷ್ಟಗಳು, ಅವರ ನೋವುಗಳು ಎಲ್ಲವೂ ದೂರವಾಗಿ ಅವರ ಒಳ್ಳೆಯ ಜೀವನವನ್ನು ಸಾಗಿಸಲು ಈ ತಾಯಿ ಕೃಪಾ ಕಟಾಕ್ಷ ಎಲ್ಲರ ಮೇಲೂ ಇದೆ. ನಾನು ಇದೇ ಗ್ರಾಮದಲ್ಲಿ ಇದ್ದಂಥವನು. ಒಂದು ಚಿಕ್ಕ ಗುಡಿ ಇವತ್ತು ಬೃಹದಾಕಾರವಾಗಿ ಬೆಳೀತಾ ಇದೆ. ಇನ್ನು ಹನ್ನೆರಡನೇ ವರ್ಷ ಶತಮಾನೋತ್ಸವ ವಾರ್ಷಿಕೋತ್ಸವದಲ್ಲಿ ನೂರ ಅಡಿ ನೂರ ಒಂದಡಿ ತಾಯಿಯ ಜಗನ್ಮಾತೆಯ ಒಂದು ವಿಗ್ರಹನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲರೂ ಭಕ್ತಾದಿಗಳೆಲ್ಲರೂ, ಸುತ್ತಮುತ್ತ ಗ್ರಾಮಸ್ಥರೆಲ್ಲರೂ ಸಹಾಯ ಹಸ್ತ ನೀಡಿ ನೀವು ಆ ತಾಯಿಯ ಒಂದು ವಿಗ್ರಹಕ್ಕೆ ನಿಮ್ಮೆಲ್ಲರ ಸಹಾಯಧನವನ್ನು ನಾವು ದಯವಿಟ್ಟು ಕೋರುತ್ತೇವೆ. ಇಲ್ಲಿ ಊಟ ಪ್ರತಿಯೊಬ್ಬರಿಗೂ ಅನ್ನದಾಸೋಹ ಹಾಗೂ ಬಂದಂತ ಭಕ್ತಾದಿಗಳೆಲ್ಲರಿಗೂ ಒಳ್ಳೇದಾಗ್ತಾ ಇದೆ. ಈಗ ಮೊದಲು ಒಂದು ಊರಿಗೆ ಮಾತ್ರ ಸೀಮಿತ ಆಗಿತ್ತು. ಈಗ ಇಡೀ ಗ್ರಾಮ ಹಾಗೂ ತಾಲೂಕು, ಜಿಲ್ಲೆ, ರಾಜ್ಯಾದ್ಯಂತ ಹೊರ ರಾಜ್ಯಗಳಿಗೂ ಕೂಡ ಭದ್ರಕಾಳಮ್ಮನ ಒಂದು ಕೃಪಾ ಕಟಾಕ್ಷ ಆಗ್ತಾ ಇದೆ. ದಯವಿಟ್ಟು ಎಲ್ಲಾ ಭಕ್ತಾದಿಗಳು ಈ ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವನ್ನ ಆನಂದದಿಂದ, ಸಂತೋಷದಿಂದ ನಡೆಸಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.